ಭಾರತೀಯ ನೌಕಾಪಡೆಯ ದಿನಾಚರಣೆಗೆ ಅಡಿಪಾಯ ಹಾಕಿದ ಈ ಘಟನೆಯು ಕರಾಚಿ ಬಂದರನ್ನು ಏಳು ದಿನಗಳ ಕಾಲ ಉರಿಯುವಂತೆ ಮಾಡಿತು. ಈ ದಾಳಿಯು ಪಾಕಿಸ್ತಾನ ನೌಕಾಪಡೆಯನ್ನು ಮೊಣಕಾಲೂರುವಂತೆ ಮಾಡಿತು, ಜೊತೆಗೆ ಬಾಂಗ್ಲಾದೇಶ ಎಂಬ ಹೊಸ ರಾಷ್ಟ್ರದ ಜನನಕ್ಕೂ ದಾರಿ ಮಾಡಿಕೊಟ್ಟಿತು ಮತ್ತು ಹದಿಮೂರು ದಿನಗಳ ಯುದ್ಧವು ದಕ್ಷಿಣ ಏಷ್ಯಾದ ನಕ್ಷೆಯನ್ನೇ ಬದಲಾಯಿಸಿತು. ಡಿಸೆಂಬರ್ ನಾಲ್ಕು ಸಾವಿರದ ಒಂಬೈನೂರ ಎಪ್ಪತ್ತೊಂದರ ರಾತ್ರಿ ಭಾರತೀಯ ನೌಕಾಪಡೆಯ ಮಾರಕ ಕ್ಷಿಪಣಿ ಹಡಗುಗಳಾದ ಐಎನ್ಎಸ್ ನಿಪಟ್, ಐಎನ್ಎಸ್ ನಿರ್ಘಾತ್ ಮತ್ತು ಐಎನ್ಎಸ್ ವೀರ್ ಪಾಕಿಸ್ತಾನದತ್ತ ಹೊರಟವು. ಕರಾಚಿ ಬಂದರನ್ನು ನಾಶ ಮಾಡುವುದು ಅವರ ಉದ್ದೇಶವಾಗಿತ್ತು. ಮೊದಲನೆಯದಾಗಿ ಐಎನ್ಎಸ್ ನಿರ್ಘಾತ್ ಸಮೀಪಿಸುತ್ತಿರುವ ಪಾಕಿಸ್ತಾನಿ ವಿಧ್ವಂಸಕ ಪಿಎನ್ಎಸ್ ಖೈಬರ್ ಅನ್ನು ಪತ್ತೆ ಹಚ್ಚಿ ಅದನ್ನು ಕ್ಷಿಪ್ರ ದಾಳಿಯಲ್ಲಿ ಮುಳುಗಿಸಿತು. ನಂತರ ತಕ್ಷಣವೇ ಐಎನ್ಎಸ್ ನಿಪಟ್ ಪಾಕಿಸ್ತಾನಿ ಮೈನ್ ಸ್ವೀಪರ್ ಪಿಎನ್ಎಸ್ ಮುಹಾಫಿಜ್ ಅನ್ನು ರಾಡಾರ್ನಲ್ಲಿ ಪತ್ತೆ ಹಚ್ಚಿ ಕ್ಷಿಪಣಿ ದಾಳಿಯನ್ನು ನಡೆಸಿ ಅದನ್ನೂ ಮುಳುಗಿಸಿತು. ಏತನ್ಮಧ್ಯೆ ಪೂರ್ವ ಪಾಕಿಸ್ತಾನಕ್ಕೆ ಶಸ್ತ್ರಾಸ್ತ್ರಗಳನ್ನು ಸರಬರಾಜು ಮಾಡುತ್ತಿದ್ದ ಮತ್ತೊಂದು ಪಾಕಿಸ್ತಾನಿ ಹಡಗನ್ನು ಸಹ ಭಾರತೀಯ ಹಡಗುಗಳು ಗುರಿಯಾಗಿಸಿಕೊಂಡು ನಾಶಪಡಿಸಿದವು. ತರುವಾಯ ಭಾರತೀಯ ನೌಕಾಪಡೆಯು ಕರಾಚಿಯ ಕೀಮಾರಿ ತೈಲ ಟರ್ಮಿನಲ್ ಅನ್ನು ಗುರಿಯಾಗಿಸಿಕೊಂಡು ಕ್ಷಿಪಣಿ ದಾಳಿ ಮಾಡಿತು. ಇದರಿಂದಾಗಿ ತೈಲ ಡಿಪೋದಲ್ಲಿ ಭಾರೀ ಬೆಂಕಿ ಕಾಣಿಸಿಕೊಂಡಿತು. ಬೆಂಕಿ ಏಳು ದಿನಗಳ ಕಾಲ ಉರಿಯಿತು. ಹಲವಾರು ಕಿಲೋಮೀಟರ್ಗಳವರೆಗೆ ಕರಾಚಿಯ ವಾತಾವರಣವು ಕೆಂಪು ಮತ್ತು ಹಳದಿ ಬಣ್ಣಕ್ಕೆ ತಿರುಗಿತು. ಈ ದಾಳಿಯು ಪಾಕಿಸ್ತಾನಿ ನೌಕಾಪಡೆಯನ್ನು ಸಂಪೂರ್ಣವಾಗಿ ನಿಷ್ಕ್ರಿಯಗೊಳಿಸಿತು, ಅದರ ಪೂರೈಕೆ ಸರಪಳಿಯನ್ನು ಅಡ್ಡಿಪಡಿಸಿತು ಮತ್ತು ವಾರಗಳ ಕಾಲ ಸಮುದ್ರ ಮಾರ್ಗವನ್ನು ಮುಚ್ಚಿತು. ಇದರ ಪರಿಣಾಮವಾಗಿ ಪೂರ್ವ ಪಾಕಿಸ್ತಾನಕ್ಕೆ ಪಾಕಿಸ್ತಾನದಿಂದಾಗುತ್ತಿದ್ದ ಪೂರೈಕೆ ಸರಪಳಿ ಕಡಿತಗೊಂಡಿತು. ಹಾಗಾಗಿ ಬಾಂಗ್ಲಾದೇಶದ ಸ್ವಾತಂತ್ರ್ಯಕ್ಕೆ ದಾರಿ ಮಾಡಿಕೊಟ್ಟಂತಾಯಿತು. ಇದು ದಕ್ಷಿಣ ಏಷ್ಯಾದ ಭೌಗೋಳಿಕ ರಾಜಕೀಯ ನಕ್ಷೆಯನ್ನೇ ಬದಲಾಯಿಸಿದ ಘಟನೆ. ಈ ದಾಳಿಯೇ ಪಾಕಿಸ್ತಾನದ ಬೆನ್ನೆಲುಬನ್ನು ಮುರಿದು ಯುದ್ಧದ ಅಲೆಯನ್ನು ತಿರುಗಿಸಿತು. ಪರಿಣಾಮವಾಗಿ ಡಿಸೆಂಬರ್ ಹದಿನಾರರಂದು ಪಾಕಿಸ್ತಾನ ಶರಣಾಯಿತು ಮತ್ತು ಬಾಂಗ್ಲಾದೇಶ ಅಸ್ತಿತ್ವಕ್ಕೆ ಬಂದಿತು. ಈ ಗೆಲುವು ಕೇವಲ ಭೂಮಿ ಅಥವಾ ಧ್ವಜಗಳ ಬಗ್ಗೆ ಅಲ್ಲ, ಬದಲಾಗಿ ಭಾರತದ ಮಿಲಿಟರಿ ಶಕ್ತಿ ಮತ್ತು ಕಾರ್ಯತಂತ್ರಕ್ಕೆ ಅತ್ಯಂತ ದೊಡ್ಡ ಸಾಕ್ಷಿ.